ಎರಡು ಸಾವಿರದ ಇಪ್ಪತ್ತದ ವರ್ಷದ ಅಂದರೆ ಎಲ್ಲರಿಗೂ ನೆನಪಾಗೋದು ಕರೋನಾ ಲಾಕ್ಡೌನ್. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ Mohan Agri Mall YouTube channel. ನನ್ನ ಹೆಸರು ಗಿರಿ. ಇಂದಿನ ಮೂರು ನಾಲ್ಕು ಸ ವರ್ಷದಿಂದ ನೋಡಿದ ಕೆಳಗಡೆ ನೋಡಿದರೆ ಹತ್ತಿ ಬೆಳೆ ಮುಖ್ಯವಾಗಿ ಎರಡು ಸಾವಿರದ ಇಪ್ಪತ್ತು ವರ್ಷದಲ್ಲಿ ಅಂದಾಜವಾಗಿ ಐದು ಸಾವಿರದಿಂದ ಆರು ಸಾವಿರವರೆಗೆ ನಡ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತದ ವರ್ಷದ ಅಂದರೆ ಎಲ್ಲರಿಗೂ ನೆನಪಾಗೋದು ಕರೋನಾ ಲಾಕ್ಡೌನ್. ಆ ವರ್ಷದಿಂದ ಹತ್ತಿ ಬೆಳೆ ಐದು ಸಾವಿರದಿಂದ ಆರು ಸಾವಿರಗೆ ನಡ್ತಾ ಇತ್ತು. ಆಮೇಲೆ ಅದೇ ಮಾರ್ಚ್ ತಿಂಗಳಲ್ಲಿ ಮಾರ್ಚ್ ಇಪ್ಪತ್ನಾಲ್ಕು ತಾರೀಕು ಸರ್ಕಾರದವರು ಲಾಕ್ಡೌನ್ ಮಾಡಿದ್ದಾರೆ. ಆದರೆ ತದನಂತರ ಏನಾಯಿತು ಅಂತ ಎಲ್ಲರಿಗೂ ನಿಮ್ಗೆ ಗೊತ್ತು. ಈ ಸಮಯದಲ್ಲಿ ಟೌನ್ಗಳಲ್ಲಿ, ಸಿಟಿಗಳಲ್ಲಿ ಎಲ್ಲ ಕೆಲಸಗಳು ಬಂದಾಗಿದ್ದಾವೆ. ಆದರೆ ಅಲ್ಲಲ್ಲಿಂದ ಮತ್ತೆ ಸಿಟಿಗಳಿಂದ ಎಲ್ಲರೂ ತಮ್ಮ ಹಳ್ಳಿ ಹಳ್ಳಿಗಳಿಗೆ ಹೋಗೋದು ಶುರು ಮಾಡಿಬಿಟ್ಟಾರೆ. ಅಂಥ ಕಷ್ಟ ಕಾಲದಲ್ಲಿ ಸುತ್ತ ರೈತರು ತಮ್ಮ ಬೆಳೆಯನ್ನು ಮಾಡೋದು ಬಿಟ್ಟಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತದ ವರ್ಷದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ರೈತರಿಗೆ ಎಲ್ಲ ಬೆಳೆಗಳಿಗೆ ಒಳ್ಳೆ ರೇಟೇ ಸಿಕ್ಕಿತ್ತು. ಅಂದರೆ ಜಾಸ್ತಿ ರೇಟು ಆಗಿಲ್ಲ, ಕಮ್ಮಿ ರೇಟು ಆಗಿಲ್ಲ. ರೈತರು ಎಲ್ಲರಿಗೆ ಮಧ್ಯಸ್ಥವಾಗಿ ರೇಟು ಒಳ್ಳೆ ರೇಟೇ ನಡ್ತಿತ್ತು. ನೆಕ್ಸ್ಟ್ ವರ್ಷ ಎರಡು ಸಾವಿರದ ಇಪ್ಪತ್ತೊಂದು ವರ್ಷದಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಹತ್ತಿ ಬೆಲೆ ಆರು ಸಾವಿರದಿಂದ ಏಳು ಸಾವಿರಗೆ ನಡ್ತಾ ಇತ್ತು. ಆಮೇಲೆ ಅದೇ ವರ್ಷದಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಹತ್ತಿ ಬೆಲೆ ಏಳು ಸಾವಿರದಿಂದ ಎಂಟು ಸಾವಿರದವರೆಗೆ ನಡೆದಿದೆ. ಎರಡು ಸಾವಿರ ಇಪ್ಪತ್ತು ಇನ್ನು ಎರಡು ಸಾವಿರ ಇಪ್ಪತ್ತೊಂದು ವರ್ಷದಲ್ಲಿ ರೈತ ಇಟ್ಟಿದ್ದ ಬಂಡವಾಳಕ್ಕೆ ಒಳ್ಳೆ ಇಳುವರಿ ಬಂದತೆ. ಯಾಕಂದರೆ ಆ ವರ್ಷದಲ್ಲಿ ಒಳ್ಳೆ ಮಳೆ ಬಂದಿತ್ತು, ಆ ಮಳೆಗೆ ಒಳ್ಳೆ ಇಳುವರಿ ಬಂತು. ಆ ಆ ರೇಟಿಗೆ ರೈತರಿಗೆ ಒಳ್ಳೆ ಲಾಭನೇ ಬಂದಿತ್ತು. ಈ ಎರಡು ವರ್ಷದಲ್ಲಿ ರೈತ ಇಟ್ಟಿದ್ದ ಬಂಡವಾಳಕ್ಕೆ ಬೀಜಗಳಾಗಲಿ, ಗೊಬ್ಬರಗಳಾಗಲಿ, ಮತ್ತು ಸ್ಪ್ರೇ ಮದ್ದುಗಳಾಗಲಿ ಕಮ್ಮಿ ರೇಟಿಗೆ ಸಿಗ್ತಾ ಇತ್ತು. ಮತ್ತು ಮಳೆ ಸುತ್ತ ಸಮಯವಾಗಿ ಬಂತು, ಒಳ್ಳೆ ಇಳುವರಿ ಬಂದಿತ್ತು. ಆ ಬಂದಿದ್ದ ಇಳುವರಿಗೆ ರೈತರು ಮಾರ್ಕೆಟ್ ಹೋದರೆ ಒಳ್ಳೆ ರೇಟೇ ಸಿಕ್ಕಿ ರೈತರು ಲಾಭ ಪಡಿಸಿದ್ದಾರೆ. ನೆಕ್ಸ್ಟ್ ವರ್ಷ ಎರಡು ಸಾವಿರದ ಇಪ್ಪತ್ತದ ವರ್ಷದಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಹತ್ತಿ ರೇಟು ಎಂಟು ಸಾವಿರದಿಂದ ಹತ್ತು ಸಾವಿರವರೆಗೆ ನಡ್ತಾ ಇತ್ತು. ಆಮೇಲೆ ಏಪ್ರಿಲ್ ಮೇ ತಿಂಗಳಲ್ಲಿ ಹತ್ತಿ ರೇಟು ಹತ್ತು ಸಾವಿರದಿಂದ ಅತ್ಯಧಿಕವಾಗಿ ಹದಿನಾಲ್ಕುವರೆ ಸಾವಿರಗೆ ನಡ್ತಾ ಇತ್ತು. ಇಷ್ಟು ವರ್ಷದಿಂದ ನೋಡಿದ್ರೆ ಹತ್ತಿ ರೇಟು ಈ ಇದೇ ಹೈಯೆಸ್ಟ್ ರೇಟವಾಗಿ ನಡ್ತಾ ಇತ್ತು. ಈ ಏಪ್ರಿಲ್ ಮೇ ತಿಂಗಳಲ್ಲಿ ಹತ್ತಿ ಮಾರಾಟ ಮಾಡಿದ ರೈತರು ಒಳ್ಳೆ ಲಾಭ ಪಡಿಸಿದ್ದಾರೆ. ಅಂದರೆ ಒಬ್ಬ ರೈತರು ಬಂದು ಹತ್ತು ಎಕರೆವರೆಗೆ ಹತ್ತಿ ಇಟ್ಟಿದ್ರೆ ಅವರು ಹತ್ತು ಲಕ್ಷದವರೆಗೆ ಲಾಭ ಪಡಿಸಿದರಂತೆ ನಮಗೆ ನಂಬಿಕೆ ಐತೆ. ಈ ವರ್ಷದೇ ಜೂನ್, ಜುಲೈ, ಆಗಸ್ಟ್ನಲ್ಲಿ ಹತ್ತಿ ರೇಟು ಹತ್ತು ಸಾವಿರದಿಂದ ಹನ್ನೆರಡು ಸಾವಿರಗೆ ನಡ್ತಾ ಇತ್ತು. ಆಮೇಲೆ ಇದೇ ವರ್ಷದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳಲ್ಲಿ ಸುತ್ತ ಹತ್ತಿ ರೇಟು ಒಂಬತ್ತು ಸಾವಿರದಿಂದ ಹತ್ತು ಸಾವಿರವರೆಗೆ ನಡೆದಿದೆ. ಭಾಳ ವರ್ಷದಿಂದ ರೈತರು ಹತ್ತಿ ಬೆಳೆವನ್ನೇ ಮಾಡ್ತಾ ಇದ್ದಾರೆ. ಆದರೆ ಈ ವರ್ಷದನೇ ಈ ಹತ್ತಿ ರೇಟು ಹೈಯೆಸ್ಟ್ ರೇಟವಾಗಿ ಸಿಕ್ಕಿತೆ. ಇಷ್ಟು ಮುಂದೆ ಈ ರೇಟು ಯಾವಾಗೂ ಬರಲಿಲ್ಲ. ಮತ್ತು ಮುನ್ಮುಂದು ವರ್ಷಗಳಲ್ಲಿ ಈ ರೇಟು ಬರುವ ಅಂತ ಹೇಳೋದು ಭಾಳ ಕಷ್ಟ. ಇಂದು ವರ್ಷಗಳಲ್ಲಿ ಕರೋನಾ ಟೈಮಲ್ಲಿ ಡಾಕ್ಟ್ರುಗಳು ಹತ್ತಿನ ಭಾರಿ ಯೂಸ್ ಮಾಡಿರ್ತಾರೆ. ಅದಕ್ಕೋಸ್ಕರ ನಿಮಗೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರೇಟು ಭಾರಿ ಜಂಪ್ ಆಯಿತು ಅಂತ ನಾವು ಅನ್ಕೊಂತ ಇದ್ದೀವಿ. ನೀವೇನು ಅನ್ಕೊಂತ ಇದ್ದೀರೋ ಕಾಮೆಂಟ್ ಮಾಡಿ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರು ವರ್ಷದಲ್ಲ ಶುರುವಾದ ತದನಂತರ ಹತ್ತಿ ರೇಟು ಬಂದು ಎಂಟು ಸಾವಿರವರೆಗೆ ನಡ್ತಾ ಇತ್ತು. ಆಮೇಲೆ ತದನಂತರ ಹತ್ತಿ ರೇಟು ಕಮ್ಮಿ ಆಗೋದು ಶುರುವಾಯಿತು. ಮತ್ತು ಈ ವರ್ಷದಲ್ಲಿ ಮೇ ತಿಂಗಳಿಂದ ಡಿಸೆಂಬರ್ ತಿಂಗಳೊಳಗೆ ರೇಟು ಹತ್ತಿ ರೇಟು ಬಂದು ಆರು ಸಾವಿರದಿಂದ ಏಳು ಸಾವಿರದ ಐದುನೂರವರೆಗೆ ನಡ್ತಿತ್ತು. ಮಾರ್ಕೆಟ್ನಲ್ಲಿ ಹತ್ತಿ ರೇಟು ಬಂದು ಏಳು ಸಾವಿರದ ಐದುನೂರು ನಡೀತಾ ಇತ್ತು. ಆದರೆ ಸುತ್ತ ಭಾಳ ಜನ ರೈತರಿಗೆ ಐದು ಸಾವಿರ, ಐದು ಸಾವಿರ ಐದುನೂರು, ಆರು ಸಾವಿರ ಐದುನೂರವರೆಗೆ ಹತ್ತಿ ರೇಟು ಸಿಗಿತು. ಯಾಕಂದರೆ ಓದಿದ ವರ್ಷ ಹತ್ತಿ ರೇಟು ಜಾಸ್ತಿ ಆಯ್ತಂತ ಭಾಳ ಜನ ರೈತರು ಹತ್ತಿ ಬೆಳೆವನ್ನು ಮಾಡಿದ್ದಾರೆ. ಆದರೆ ಈ ವರ್ಷ ಐದು ಸಾವಿರ, ಐದುವರೆ ಸಾವಿರ, ಆರುವರೆ ಸಾವಿರ ಅಂತ ಮಾರ್ಕೊಂಡು ನಷ್ಟ ಬೀಳಿದ್ದಾರೆ ರೈತರು. ಇನ್ನು ಎರಡು ಸಾವಿರ ಇಪ್ಪತ್ನಾಲ್ಕು ವರ್ಷದಲ್ಲಿ ಹತ್ತಿ ರೇಟು ಹೆಂಗಿದಾವಂದರೆ, ಓದಿದ ವರ್ಷ ಎರಡು ಸಾವಿರ ಇಪ್ಪತ್ತ್ಮೂರು ವರ್ಷದಲ್ಲಿ ಹತ್ತಿ ರೇಟು ಬಂದು ಆರು ಸಾವಿರದಿಂದ ಏಳು ಸಾವಿರದವರೆಗೆ ನಡ್ತಾ ಇತ್ತು. ಅದೇ ರೇಟು ಇವಾಗ ಸುತ್ತ ನಡ್ತಾ ಐತೆ. ಇವೆಲ್ಲ ನೋಡಿದರೆ ರೈತರು ಹತ್ತಿ ಬೆಳೆಯನ್ನು ಮಾಡೋದು ಕಮ್ಮಿ ಮಾಡಿಲ್ಲ. ಈ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಹತ್ತಿ ರೇಟ್ ಬಂದು ಐದು ಸಾವಿರದಿಂದ ಆರು ಸಾವಿರದ ನಡೀತಾ ಇತ್ತು. ಈ ಕಷ್ಟಪಟ್ಟದ ರೈತರಿಗೆ ಒಳ್ಳೇದು ಮಾಡಬೇಕಂತ ಸರ್ಕಾರವರು ಯೋಚನೆ ಮಾಡಿ ಸಿ ಸಿ ಐ ಸಿಸ್ಟಮ್ನಿಂದ ಹತ್ತಿ ಖರೀದಿ ಮಾಡೋದು ಶುರು ಮಾಡಿದರು. ಸಿ ಸಿ ಐ ಸಿಸ್ಟಮ್ ಅವರು ಹತ್ತಿ ರೇಟ್ ಬಂದು ರೈತರಿಂದ ಏಳು ಸಾವಿರದ ಇನ್ನೂರು, ಏಳು ಸಾವಿರದ ನಾನ್ನೂರು, ಏಳು ಸಾವಿರದ ಐದುನೂರವರೆಗೆ ರೇಟು ಕೊಟ್ಟು ಅವರಿಂದ ಹತ್ತಿ ಮಾರೋದು ಶುರು ಮಾಡಿದ್ದಾರೆ. ನೋಡಿದಿರಲ್ಲ, ಐದು ವರ್ಷದ ಕೆಳಗಡೆಯಿಂದ ಹತ್ತಿ ರೇಟ್ ಹೆಂಗೈತೆ ಅಂತ ನೋಡಿದಿರಲ್ಲ. ಹೆಂಗೈತೆ ಅಂದರೆ ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರ. ಎರಡು ಸಾವಿರ ಇಪ್ಪತ್ತೆರಡು ವರ್ಷದಲ್ಲಿ ಹದಿನಾಲ್ಕುವರೆ ಸಾವಿರಕ್ಕೆ ಹೈಯೆಸ್ಟ್ ರೇಟ್ ಆಗಿ ನಡೀತಾ ಇತ್ತು. ಆಮೇಲೆ ಮತ್ತೆ ಹತ್ತು ಸಾವಿರ, ಎಂಟು ಸಾವಿರವರೆಗೆ, ಆರು ಸಾವಿರವರೆಗೆ ನಡೀತಾ ಇತ್ತು. ಈ ವರ್ಷ ಬಂದು ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಜನವರಿ ತಿಂಗಳಲ್ಲಿ ಐದು ಸಾವಿರದಿಂದ ಏಳು ಸಾವಿರದ ಐದುನೂರವರೆಗೆ ಹತ್ತಿ ನಡೀತಾ ಇತ್ತು. ನೋಡಿರಲ್ಲ ಹತ್ತಿ ಮಾರ್ಕೆಟ್ ಮಾಹಿತಿ. ನೀವೆಲ್ಲ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಮತ್ತು ಈ ವಿಡಿಯೋನ ನಿಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಶೇರ್ ಮಾಡಿರಿ. ಮತ್ತು ಮುಂದೆ ದಿನಗಳಲ್ಲಿ ಹತ್ತಿ ರೇಟು ಹೆಂಗೈತೆ ಅಂತ ತಿಳ್ಕೊಂಬಕ ನಿಮ್ಮ ಜೊತೆಗೆ ನಾವು ಕಾದು ನೋಡಬೇಕು. ಇವೆಲ್ಲ ವಿಡಿಯೋಗಳು ನೀವು ನೋಡಬೇಕಂದ್ರೆ ನಮ್ಮ ಶ್ರೀ ಮೋಹನ್ ಅಗ್ರಿಮಾಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೇರಿ.